ನೀವು ಅಂಡರ್ ಪಾಸ್ ಅಲ್ಲಿ ಬಂದ್ರೆ ಏನೇನ್ ಕೆಲಸಗಳಾಗಿದೆ ಅನ್ನೋದನ್ನ ಕಣ್ಮುಂದೆ ನಾವು ನೋಡ್ಬೋದು. ಹಾಗಾಗಿ ಕಳೆದ ಈಗ ಒಂದು ಆರು ತಿಂಗಳಿಗೂ ಯಾವಾಗ ನಾವು ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿ ಆ, ನಾವು ದುಡ್ಡನ್ನ ಕೊಡ್ಸಿದ್ವಿ ರೈಲ್ವೆ ಮೇಲ್ಸೇತುವೆ ರಾಜ್ಯ ಸರ್ಕಾರದಿಂದ.
ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ
ಅಲ್ಲ, ಫಿಫ್ಟಿ ಪರ್ಸೆಂಟ್ ಶೇರ್ ರಾಜ್ಯ ಸರ್ಕಾರದ್ದು, ಫಿಫ್ಟಿ ಪರ್ಸೆಂಟ್ ಶೇರ್ ಕೇಂದ್ರ ಸರ್ಕಾರದ್ದು. ಹಾಗಾಗಿ ಫಿಫ್ಟಿ ಫಿಫ್ಟಿ. ಹಾಗಾದ್ರೆ ನಾವು ಯಾವಾಗ ಆ, ರಾಜ್ಯ ಸರ್ಕಾರದ ಶೇರನ್ನ ಸುಮಾರು ಇಪ್ಪತ್ತು ನಾಲ್ಕು ಇಪ್ಪತ್ತೆರಡು ಕೋಟಿನ ರಾಜ್ಯ ಸರ್ಕಾರದಲ್ಲಿ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿಕೊಟ್ಟ ಮೇಲೆ ಕೆಲಸ ಶುರುವಾಗಿ ಖುದ್ದಾಗಿ ಕೆಲಸ ಮಾಡ್ತಿದ್ದಾರೆ.
ಶೇರ್ ಬಾಕಿ
ಆ ಕೇಂದ್ರ ಸರ್ಕಾರದ ಫಿಫ್ಟಿ ಪರ್ಸೆಂಟ್ ದುಡ್ಡು ಸಹ ಬಿಡುಗಡೆಯನ್ನು ಮಾಡಿದ್ದಾರೆ. ದುಡ್ಡಿನ ವಿಷಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ತ್ವರಿತಗತವಾಗಿ ಕೆಲಸ ಆಗ್ಬೇಕು. ಜೊತೆಗೆ ಇದು ಸಣ್ಣದ ಕೆಲಸ ಅಲ್ಲ. ರೈಲ್ವೆ ಮೇಲ್ಸೇತುವೆ ಅಂದ್ರೆ ಜವಾಬ್ದಾರಿ ಜಾಸ್ತಿ ಇರ್ತದೆ, ಮತ್ತೆ ಟೆಕ್ನಿಕಲ್ ಇಶ್ಯೂಸ್ ಇರ್ತದೆ, ಮತ್ತೆ ಆ ಎಲ್ಲಾ ಮುಂಜಾಗ್ರತಾ ಕ್ರಮಗಳನ್ನ ನೋಡಿ ಮಾಡ್ಬೇಕಾಗ್ತದೆ. ಹಾಗಾಗಿ ಸ್ಟೇಜ್ ಬೈ ಸ್ಟೇಜು ಕೆಲಸ ಅಂತೂ ಆಗ್ತಾ ಇದೆ. ಆದ್ರೆ ಜೂನ್ ಅಂತ ಹೇಳಿದರೆ ನಾನು ಭಾಗಶಃ ಒಂದ್ ಎರಡು ಮೂರು ತಿಂಗಳು ಜಾಸ್ತಿ ತಗೊಂತೀನಿ. ಯಾಕಂತ ಹೇಳಿದ್ರೆ ನಾ ಎಲ್ಲಾ ಕಡೆ ಕಾಮಗಾರಿಗಳು ನೋಡಿದಾಗ ಅದು ಅದೇ ಇದಕ್ಕೆ ನಾವು ಸ್ಟಿಕ್ ಆನ್ ಆಗೋದ್ಕಿಂತ ಈಗ ನೀವು ನೋಡ್ಬೋದು, ನ್ಯಾಷನಲ್ ಹೈವೇ ಸೆವೆಂಟಿ ಫೈವ್ ಈಗ ತ್ವರಿತಗತಿಯಾಗಿ ಮುಕ್ತಾಯ ಹಂತಕ್ಕೆ ಬಂದಿದೆ.
ಹ್ಮ್
ನಾನು ಅದು ಹೇಳಕ್ಕಿದ್ದಾಗಲೇ ಒಂದು ವರ್ಷ ಆಗಿದೆ. ಹಾಗಾಗಿ ಕೆಲಸ ತ್ವರಿತವಾಗಿ ಕೆಲಸ ತೆಗೆಯುವಂತ ಕೆಲಸನ ನಾವು ಮಾಡ್ಬೇಕು. ಇದನ್ನಂತೂ ಆ, ಆದಷ್ಟು ಬೇಗ ಎರಡು ಆ, ರಸ್ತೆಗಳಲ್ಲೂ ವೆಹಿಕಲ್ ಮೂವ್ಮೆಂಟ್ಸ್ಗೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಸರ್, ಈಗ ಸರ್ಕಾರ
ಅದು ಹಂತ ಹಂತದಲ್ಲೂ ಆ, ನಿಯಮ ಪಾಲನೆ ಮಾಡಿ ಮಾಡ್ಬೇಕು.
ನಿಯಮ
ಹಾಗಾಗಿ ಏಳು ದಿನದಲ್ಲಿ ಅವರು ಫಿಸಿಬಿಲಿಟಿ ಏನ್ ಬರ್ತದೆ ಅಂತ ರಿಪೋರ್ಟ್ ಕೊಟ್ಟು ಅದ್ರ ಮೇಲೆ ಸಂಬಂಧಪಟ್ಟ ಮೇಲಧಿಕಾರಿಗಳು ಗಮನಕ್ಕೆ ತಗೊಂಡ್ಬಂದು ಏನೇನ್ ಮಾಡುವಂತ ಕೆಲಸವನ್ನ ಮಾಡ್ಬೇಕು.
ಸರ್, ಇದ್ರ ಜೊತೆಗೆ
ಅದೊಂದು
ಪಾದಚಾರಿಗಳು ಸರ್, ಎಂತ ಸರ್, ಪಾದಚಾರಿಗಳಿಗೆ.
ಟ್ರಾಫಿಕ್ ಮಾಡ್ಬೇಕು. ಆ ಗರ್ಡರ್ ಬೋರ್ಡ್ ಫಿಕ್ಸ್ ಮಾಡಿ ಆ, ಒಂದು ದೊಡ್ಡ ಜವಾಬ್ದಾರಿ ಆ ಕೆಲಸ. ಅದನ್ನು ಜೊತೆಲೆ ಪ್ಯಾರಲಲ್ ಆಗಿ ಎರಡು ಕೆಲಸ ಮಾಡೋ ಕೆಲಸ ಮಾಡ್ತೀವಿ.
ಸರ್, ಇದ್ರ ಜೊತೆಗೆ ಬೇಲೂರು ಎನ್ ಎಚ್ ಬಗ್ಗೆ ನೀವು ಸದನದಲ್ಲಿ ಪ್ರಸ್ತಾಪ ಮಾಡಿ ಪೇಪರ್ ವರ್ಕ್ ಲೇಟ್ ಆಗಿದೆ, ಅದು ಸರಿಯಾಗಿ.
ಈಗಾಗಲೇ ಅದು ಮಂಜೂರಾತಿನೂ ಆಗಿದೆ. ಅಲ್ಲ, ಮಂಜೂರಾತಿ ಆ, ಸದನದಲ್ಲಿ ಆ, ನಾನು ಸಹ ಅದನ್ನ ಆ, ಮನವಿಯನ್ನ ಮಾಡಿದ್ದೆ. ಜೊತೆಗೆ ಆ, ನಮ್ಮ ಕೇಂದ್ರ ಸ- ನಮ್ಮ ಸಚಿವರನ್ನ ಭೇಟಿ ಮಾಡಿದಾಗ ನಿತಿನ್ ಗಡ್ಕರಿ ಸರ್ ಸಹ ಅವ್ರು ಸಹ ಖುದ್ದಾಗಿ ಕರೆಯನ್ನ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಆ ಕ್ಷಣನೇ ಹೇಳಿದ್ರು. ಹಾಗಾಗಿ ಅದು ಅಪ್ರೂವ್ ಆಗಿದೆ. ಆ, ನೂರ.